ಅಂದ್ರ ನಿನ್ನ ಹೆಂಡತಿನ ಕರ್ಕೊಂಡ್ ಬರ್ಬೇಕಾರ ನಿಮ್ಮ ಅಪ್ಪ ಹೋಗಿದ್ದ?
ನಮ್ಮ ಅಪ್ಪ ಕರ್ಕೊಂಬರಕ್ ಹೋಗಿದ್ದ.
ನಿನ್ನ ಹೆಂಡತಿ ಕರಿಯಾಕ.
ಅವಾಗ ನನ್ನ ಹೆಂಡತಿ ಗುಡಿಗೆ ಹಾಕಿರಿ ಕುಮಾರಿ ಅವ್ರ.
ಏನಂತ?
ದವಸ ಧಾನ್ಯ, ಜೋಳ, ಏನ್ ಗೋಧಿ, ಅಕ್ಕಿ, ಒಂದ್ ಕೊಬ್ಬರಿ ಚೋರ, ಒಂದ್ ಬೆಳ್ಳುಳ್ಳಿ ಬ್ಯಾಳಿ, ಒಂದ್ ಅಡಿಕೆ, ಒಂದ್ ಎಲಿಟ್ 5 ದಿನಸ ಮಾಡಿ ನಾನು ಹೆಂಡತಿ ಗುಡಿ ತುಂಬಿ ಕಳ್ಸಿರ.
ಹೌದು. ಹಾ.
ಕಳ್ಸಿರಿ ನಿನ್ನ ಹೆಂಡ್ತಿನ.
ಹೌದು, ಕರ್ಕೊಂಬಂದ್ರ.
ಹೌದು.
ನಮ್ಮ ಅಪ್ಪ ಕರ್ಕೊಂಬಂದ್ ನನ್ನ ಮನೆಗೆ ಬಿಟ್ಟು ಬಿಟ್ಟ.
ಹೌದು, ನೀನ್ ಹೆಂಡ್ತಿ ನಿಮ್ಮ ಅಪ್ಪ ಕರ್ಕೊಂಬಂದ.
ಹಾ ಹಾ, ನಮ್ಮ ಅಪ್ಪನ ಹೆಂಡತಿ ನಮ್ಮ ಅಜ್ಜ ಕರಿಯಾಕ ಹೋಗಿದ್ದಂತ.
ಹಾ ಹಾ, ಯಾರಿಗ್ ಗೊತ್ತೈತೆ ಅದ?
ನಮ್ಮ ಅಪ್ಪ ಅಂತಿದ್ದ, ನನಗೇನ್ ಗೊತ್ತ? ನಮ್ಮ ಅಪ್ಪ ಹೇಳು ಸುದ್ದಿದ, ನನಗ್ ಗೊತ್ತಿಲ್ಪ.
ಹಾ, ಅದಕ್ಕೆ ಅಂತಿಟ್ಟಿಲ್ಲ, ಅದಕ್ಕೆ ಹೇಳಿ ನಿನಗೆ.
ಹಾ, ನಮ್ಮ ಅಪ್ಪನ ಹೆಂಡತಿ ನಮ್ಮ ಅಜ್ಜ ಕರಿಯಾಕ ಹೋಗಿದ್ದಂತ.
ಹೌದು,
ಅವಾಗ ನಮ್ಮ ಅಪ್ಪನ ಮನಿ ನಮ್ಮ ಅವ್ವ ಬರೋ ಮುಂದೆ ಯಾವ ಹುಡುಕಿ ಹಾಕೊಂಬಂದಳು, ಎಂತ ಹುಡುಕಿ ಹಾಕೊಂಬಂದ್ಲು ಶಿವಕುಮಾಸ್ತಾರ.
ಎಂತಾದ?
ಅಂದ್ರ ನಿನ್ನ ಹೆಂಡತಿನ ನಿಮ್ಮ ಅಪ್ಪ ಕರ್ಕೊಂಡ್ ಬರುವ ಹೊತ್ನಾಗ ದವಸ ಧಾನ್ಯ ಹಾಕಿ ಕಳ್ಸಿರಿ ಕುಂಬಾರಿ ಊರಾಗ.
ಹೌದ್ ಹೌದು.
ಪಾರ್ವತಿಗೆ ಪರಮೇಶ್ವರಗ ಲಗ್ನ ಆಗುವ ಆದ್ಮ್ಯಾಲ ಪರಮಾತ್ಮನ ಮನೆಗೆ ಪಾರ್ವತಿ ಬರುವ ಹೊತ್ನ್ಯಾಗ ಎಂತ ಉಡಕ್ಕಿ ಹಾಕೊಂಬಂದಳು, ಯಾವ ಉಡಕ್ಕಿ ಹಾಕೊಂಬಂದಾಳು
ಆದ್ಮ್ಯಾಗ ಎಂತ ಹುಡುಕಿ ಅವನು ಕಡ್ಡಿ ಹಾಕವನು ಕೇಳ್ತಾನ. ನನ್ ಕೇಳ ಸ್ವಲ್ಪ ಕ್ಯಾಂಪ್ ಅದಲ್ಲ.
ನೋಡ.
ಹಾ ಹಾ, ಬಂದ್ರೆ ಹೇಳ, ಅಡ್ಡ ಕತ್ತರಿಸ್ಬೇಡ.
ನಿನಗ ಬಂದ್ರ ಹೇಳ, ಅಡ್ಡ ಕತ್ತರಿಸ್ಬೇಡ. ಅಡ್ಡ ಕತ್ತರಿಸಿದಿ ನಿನ್ನ ಸೀರೆ ಹೋತ ಇವತ್ತ.
ಏ ಬಿಡುದಿಲ್ಲ, ನಾಳೆ ಹೊತ್ತು ಊರಾಗ ನಾವ್ ಬೇರೆ.
ಹೌದು, ಬಂದ್ರ ಹೇಳ ನಿನ್ನ ಶರಣಕನ, ಅದೇನಿಲ್ಲ. ಹಾ, ಹೌದು ಹೌದು.
ಇತ್ತಾಗ ತೆಳಗಡೆ ದಾಟಿ ಅವ್ರದಾರ, ಅವ್ರ ಕೂನಿ ಸೋ ಅಂತ ದಾಟಿ ಹೋಗಿ ನಾವ್ ಅತ್ತ ತೆಳಗ್ ಗುಡ್ದಾರಿ ಅವ್ರು. ನಾವು ಆ ಗುಡ್ದಾಗ ಅಡ್ಯಾಡಿದ್ವು ಎಲ್ಲ.
ಎಟ್ಟನೇ ದಿನ ಮಾತಷ್ಟ. ಹೌದು
ಈ ಕಲ್ಲು ಅಷ್ಟ ಮುಳ್ಳು ಅಷ್ಟ.
ಹೌದು
ಅದಕ್ಕ ಬಂದ್ರೆ ಹೇಳ, ಬಾರ್ದಿದ್ರ ಬಿಡ.
ಹೌದೌದು
ಹುಡುಕಿ ಎಂತ ಹೊಕ್ಕೊಂಬಂದಾಳು, ಯಾರು ಹಾಕ್ಯಾರು ನೋಡು.
ಹೌದು.
ಆಗಲೇ ಕೇಳಿಗಿನ್ಯ ಆಗಲಿದು ಬಿಟ್ಟಿ
ಹಾ ಹಾ. ಎಂತ ಹುಡುಕಿ ಹಾಕೊಂಬಂದಳ ಪಾರ್ವತಿ ಪರಮಾತ್ಮನ ಮನೆಗೆ ಬರ್ಬೇಕಾರ ಆ ಹುಡುಕಿ ಯಾವ ಮನೆಗೆ ಹೋಗಿ ಹಾಕ್ಸ್ಕೊಂಬರಕ ಐದು ಮನೆಗೆ ಅವ್ರು ಹಾಕಿದವ್ರು ಯಾರು?
ಹೇಳ್ತಾಳ ಹೇಳ್. ಹಾ ಹಾ,
ಏ ತವರ ಮನೆಯ ಬಾಳಿಯಗೇರಿ, ತವರ ಮನೆಯ ಬಾಳಿಯಗೇರಿ ಮರ್ತನಿ ಬೀಡ.
ಬೇಡ ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ, ಅವರ ಮಣಿಯ ಬಾಳಿ
ಅವರ ಮನೆಯ ಮಸಿನಾಳ ಊರು ಮರ್ತಾನಿ ಬೀಡ, ಭಕ್ತಿಯಿಂದ ಗಂಡನ ಮಣಿಕೋ.
ಬೇಡ, ಭಕ್ತಿಯಲ್ಲಿಂದ ಗಂಡನ ಮಣಿ ಕೊಂಡಾಡ.
ಏ ಕೋಲಾರಿ ಚಕ್ಕಡಿ ಕಿಲಾರಿ ಹೋರಿ ಎರಡು ಬಲು ಜೋಡ.
ಎದಕ್ಕೆ ತಮ್ಮ ಇವ?
ತಮ್ಮ ಮಸಿಮನಾಳದ ಹೆಣ್ಣ, ಬಸವನ ಬಾಗೇವಾಡಿ ತಾಲೂಕ ಬಿಜಾಪುರ ಮಸಿಮನಾಳದ ಒಂದು ಹೆಣ್ಣ,
ಹಾ ಹಾ ಹಾ,
ಬೆಳಗಾವಿ ಜಿಲ್ಲಾ ರಾಮ
ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕ ಸುಣ್ಣದ ಒಂದು ಗಂಡ, ಎರಡು ಕೂಡಿ ಏನ್ ಮಾಡ್ಯಾರ ಇಲ್ಲಿ ಕುಂಬಾರಿ ಊರಾಗ?
ಗಂಡ ಏನ್ ಮಾಡ್ಯಾರು?
ಮದಿ ಮಾಡ್ಯಾರ ಮದಿ.
ಮದ್ವಿ ಮಾಡ್ಯಾರ.
ಹಾ
ಮದ್ವಿ ಮಾಡ್ಯಾರ ಕರೆ, ನೀವು ಹಗಲೆಲ್ಲ ಹಗಲೆಲ್ಲ ಕ್ವಶನ್ ಮಾಡಬ್ಯಾಡ್ರಿ.
ಹಾ, ಇಲ್ಲ.
ನಾ ಕೇಳಿದಷ್ಟಕ್ಕ ಹ್ಞೂ ಅನ್ನೋದು ಅಷ್ಟ ಹೇಳುದ.
ಹಾ, ಹೌದು.
ಲಗ್ನ ಮಾಡ್ಯಾರ, ಈ ಹುಡುಗಿನ ಹೋಗುದು ಹೆಂಗ ನನಗೆ ಹತ್ತೈತಿ.
ಹಾ,
ಹೋಗುದು ಕೇಳ್ತೀರಿ?
ಹೌದು
ನೋಡು, ಇಲ್ಲಿ ರಗಡ ಸರ್ಕಾರಿ ಜಾಲಿ ಬೆಳೆದಾವ, ಪೀಕ್ ಜಾಲಿ, ಹೌದಲ್ಲ?
ಹೌದು ಹೌದಲ್ಲ, ಕಡ್ಕೊಂಡ
ಉದ್ದನು ಯಾರು ನಾ ಕಳ ಕಡ್ಕೊಳ್ಳೋದು, ಕಡ್ಕೊಂಡು ಅಡ್ಡ ತಿಡ್ಡ ಕಟ್ಟೋದು, ಹಿಂಗ್ ಗುದ್ದದ್ ಕಟ್ಟೋದು, ಅಡ್ಡ ಅಡ್ಡ ಕಟ್ಟೋದು.
ಕಟ್ಟೆ.
ಕಟ್ಟಿತ್ತ ಗೊಂಜಾಳ ಕಣಿಕೆ ಐತಿ ಅಥವಾ ಜೋಳದ ಕಣಿಕೆ ಐತಿ, ನಾ ಏನ್ ನೋಡಿಲಿ ಕಡೆ.
ಹಾ ಹಾ, ಹೌದು.
ನಮ್ ಕಡೆ ಗೊಂಜಾಳ ಕಣಿಕೆ ಬಾಳ. ಒಂದ್ ಯಾರ ಕಡೆ ಒಂದ್ ಹೊರಿ ಕಣಿಕೆ ಇಸ್ಕೊಳ್ಳೋದು, ಇಸ್ಕೊಂಡ್ ನಾಲ್ಕು ಕಡೆ ಸಣ್ಣ ತಗೊಂಡ್ ಕಣಿಕೆ ಅದ್ರ ಮೇಲೆ ಹಾಕಿ ಅಡ್ಡ ತಿಡ್ಡ ಹಾರ್ಯಾರ್ಲಂಗ ಬಿಗೋದು ಅದನ್ನ.
ಹಾ ಹಾ ಹಾ,
ಬಿಗದ ಅದ್ರ ಮೇಲೆ ಈಕಿನ ಮಣ್ಗುಸೋದು.
ಮಣಗಿಸೆ.
ನಾವಿಬ್ರು ಅದೀವ, ಇನ್ನಿಬ್ರು ನಿಂತವ್ನ ಕರ್ಕೊಂಡು ಹೊತ್ಕೊಂಡು ಊರು ಹೊರಗಿಟ್ಟು ಉರಿ ಹಚ್ಚಿ ಬಂದ್ಬಿಡುದು.
ಹಾ.
ಇದು ಒಯ್ಯೋದು, ಇದು
ಒಯ್ಯುದಿದ
ಇದು ಒಯ್ಯುದು ಹಿಂಗನ?
ಒಯ್ಯುದು.
ಹೌದ.
ಹೋಗೋ ಮರ ಕರ್ಕೊಂಡು ಹೋಗುದು ಹಂಗ?
ಕರ್ಕೊಂಡು ಹೋಗುದಂದ್ರೆ ಈಗ ನೋಡು, ಒಂದ್ 2 ಲಕ್ಷ ರೂಪಾಯಿ ಲಕ್ಷ ರೂಪಾಯಿ ಕೊಟ್ಟು ಒಂದ್ ಸೈಕಲ್ ಮೋಟ್ರ್ ಬಂದೈತಿ.
ಹಾ. ಹೌದು.
ಹಿಂದ ಸೀಟ್ ತೆಳ್ಯಾಕ ಮುಕ್ಕಳಿಯರ, ಅದ್ರ ಮ್ಯಾಗ ಕರ್ಕೊಂಡು ನಿನ್ ತುಪ್ಪದ ಮ್ಯಾಗ ಎದಿ ಬೀಳ್ತೈತಿ.
ಹಾ. ಹಾ.
ಅದ್ರ ಮ್ಯಾಗ ಕರ್ಕೊಂಡು ಹೋಗಿ ಒಂದ್ ಗಾಳಿ ಹತ್ತತ್ಪ ಬ್ಯಾಡ ಅಂದ್ರೆ ಕಾರ್ ಗಾಡಿ ಬಂದವ ಮಿನ್ನ ಮಿನ್ನ ಕಾರ್ ಗಾಡಿ ಕುಂಡ್ರಿಸ್ಕೊಂಡ್ ಗ್ಲಾಸ್ ಲಾಕ್ ಮಾಡ್ಕೊಂಡ್ ಮಾತಾಡ್ಕೊತ ಹೋಗಿ ಒಂದ್.
ಹಾ. ಹಾ.
ಅದು ಬೇಡ ಅಂದ್ರೆ ಟ್ರ್ಯಾಕ್ಟರ್ ಬಂದಾವ.
ಹಾ.
ಅದ್ರ ತಡಿಕೆ ನೋಟ ದುಡುಕಿ ನೋಟ
ಮುಂದ್ ಡಬ್ಬಿ ಹಿಂದ ಟೇಲರ, ಹಿಂದ ಟೇಲರ್ದಾಗ ಕುಂಡ್ರಿಸಿ ಹೊಡ್ಕೊಂಡು ನೀವು ಊರ್ ಮಟ್ಟ ಅಲ್ಲಿ ಹೋಗಿ ನೀ ಬೇಕಾದಂಗ ಚಿವುಟೆ ಬಸ್ ಬ್ಯಾತಾನ ಸುಮ್ಮ ಕೋತಾಳ, ಅದ್ರಾಗ ಕರ್ಕೊಂಡು ಹೋಗು.
ಹಾ. ಹಾ. ಹಗೋ ಮರ ಇದು ಬ್ಯಾಡಪ್ಪ, ನಾ ಕರ್ಕೋದಕ್ಕ ನೋಡ್ಲ.
ಒಯ್ ಒಯ್ ಒಯ್.
ಕೋಲಾರಿ ಚಕಡಿ ಕಿಲಾರಿ ಹೋರಿ, ಕೋಲಾರ ಚಕ್ಡಿ ಕಿಲಾರಿ ಹೋರಿ ಎರಡು
ಎರಡು ಬಲು ಜೋಡ
ಏ ದೌಡ ಹತ್ತ ಚಕಡಿಯ ಮ್ಯಾಲ ಹಗನ ಮಾಡಬ್ಯಾಡ. ಮುಸುಕ ಹಾಕಿ ವಾರಿ ಗಣ್ಣೇಲೆ ಗಂಡನ ನೋಡಬ್ಯಾಡ. ಏ ಮೋಹಂದೇನ ಗತಿ ಅಂದೋ, ಮೋಹಂದೇನ ಗತಿ ಅಂದೋ ಮಾದೇವ್ರ ಕೊಂಡಾಡ.
ಭಕ್ತಿಯಲ್ಲಿಂದ ಗಂಡನ ಮನೆಗೊಂಡಾಡ ಅವರ ಮನೆಯ ಮಸಿನಾಳ
ಅವರ ಮನೆಯ ಮಾಳಿಯ ಗೇರಿ ಮರ್ತಾನಿ ಬೀಡ ಭಕ್ತಿಲಿಂದ ಗಂಡನ ಮನಿ
ಕೊಂಡಾಡ.
ಏ ತವರ ಮನೆಯ ಮಸಿಮನಾಳ ಊರ, ತವರ ಮನೆಯ ಮಸಿಮನಾಳ ಊರ ಮರತಾನಿ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮನೆಗೊಂಡಾಡ.
ಅವರ ಮನೆಯ ಮಶಿಮ್ನಾಳ ಊರ ಮರ್ತಾನಿ ಬೀಡ ಭಕ್ತಿಲಿಂದ ಗಂಡನ ಮನಿ ಕೊಂಡಾಡ.
ಏ ಗಂಡನ ಮನೆಗೆ ಹೋಗಿ ನೆಂತ ಊಟ ಬಿಡಬ್ಯಾಡ. ಹೊತ್ತ ಮುನಿಗೆ ಕತ್ತಲಾತೋ ಹಾಸಿಗೆ ಮಾಡದೌಡ. ಏ ದೇವರ ಕೋಲ್ಯಾಗ ದೀಪ ಹಚ್ಚ ಕತ್ತಲ ಇಡಬ್ಯಾಡ. ಗಂಡ ಭೂಪ ಭರತನ ಒಳಗ, ಗಂಡ ಭೂಪ ಭರತನ ಒಳಗ ನಿದ್ದೆ ಮಾಡಬ್ಯಾಡ.
ಭಕ್ತಿಯಲ್ಲಿಂದ ಗಂಡನ ಮನೆಗೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರ್ತಾನಿ ಬೀಡ ಭಕ್ತಿಲಿಂದ ಗಂಡನ ಮನಿ
ಕೊಂಡಾಡ.
ಗಂಡನ ಮನೆಗೆ ಹೋಗಿನಂತ ಊಟ ಬಿಡಬೇಡ.
ಹೌದು.
ಹೊತ್ತ ಮುಳುಗಿ ಕತ್ತಲಾತು ಹಾಸಿಗೆ ಮಾಡದೌಡ.
ಹಾಸಿಗೆ ಮಾಡದೌಡ. ಹೌದು.
ದೇವರ ಕೋಲ್ಯಾಗ ದೀಪ ಹಚ್ಚ ಕತ್ತಲ ಇಡಬೇಡ.
ಕತ್ತಲ ಇಡಬೇಡ,
ಗಂಡ ಭೂಪ ಬರ್ತಾನ ಒಳಗ ನಿದ್ದಿ ಮಾಡಬೇಡ.
ಮಾಡಬೇಡ. ಎಂತ ಗಂಡ ಬರ್ತಾನ, ಮಾಡೋದು ಮಾಡಾಕತ್ತಾನ.
ಅವ ಏನ್ ಮಾಡ್ತಾನ? ಎಂತ ಹಾಸಿಗೆ ಹಾಸ್ತಿ, ಎಂತ ದೇವರ ಕೋಲಿ ಎಂತ ದೀಪ ಹಚ್ಚಬೇಕ, ಎಂತ ಗಂಡ ಬರ್ತಾನ, ಅವ್ ಬಂದ್ ಏನ್ ಮಾಡ್ತಾನ?
ಹೌದು. ಹೌದು. ಏನ್ ಮಾಡಾಕತ್ತಾನ
ಏ ಶೇಕು ಮಾಸ್ತರ್ ಈಗಾರ ಬಂದ್ ಕುಂಡ್ರು ಇಲ್ಲಿ ಸ್ಟೇಜಿನ ಮ್ಯಾಗ.
ಅವ್ ಚಟ ಬಿದ್ದಾವ್ರಿ.
ಆಗಲೇ ಜಿಗಿಜೋದ್ ಬಂದಿ ನಾನು ಸ್ವಲ್ಪ ನಿನಗೆ ಬೆಲ್ಲ ಕೊಡ್ಬೇಕಂತ ಬಾಯಿ ತೋತ ಎತ್ತಿ ಇಲ್ಲಿ.
ಏನ್ ಅವ್ರ ಬೆಲ್ಲನು ಬೇಡ, ಅವ್ರು ಬೇಡ, ಅಲ್ಲೇ ಹೋಗ್ಲಿ ತಗ.
ನಾ ಕೊಡ್ತೇನೆ, ಅವ್ರ ಬೆಲ್ಲ ಇಸ್ಕೊಳಂಗಿಲ್ಲ, ನಾ ಕೊಡ್ತೇನೆ ಬೆಲ್ಲ ಹಾಕಿ ಅಂತ ಹೇಳಿ.
ಹಾ ಹಾ ಹಾ
ಅದಕ್ಕ ಬಾ.
ಅಂದ್ರ ದೇವ್ರ ಕೋಲಿ ಅಂತ ಅದು.
ಹಾ ಹಾ ಹಾ
ಎಂತ ಗಂಡ ಬರ್ತಾನ, ಏನ್ ಮಾಡ್ತಾನ ನೋಡೋಣ, ಏನ್ ಹೇಳ್ತಾಳ.
ಹೌದು ಹೇಳ್ತಾಳ. ತವರ ಮನೆಯ ಬಾಳಿಯಗೇರಿ, ತವರ ಮನೆಯ ಬಾಳಿಯಗೇರಿ ಮರತನಿ ಬೇಡ.
ನೀ ಬೇಡ ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ಅವರ ಮಣಿಯ
ಅವರ ಮನೆಯ ಮಸುಬನಾಳ ಊರ ಮರುತಾನಿಯ ಬೀಡ ಭಕ್ತಿಯಿಂದ ಗಂಡನ ಮನೆ.
ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಹೇ ಬೆಲ್ಲ ಬೆತನ ನಾಗೋಲ್ಯಾತ ಮುಂಜಾನೆ ದೌಡ.
ಗೋಲ್ಯಾತು ಮುಂಜಾನೆ ದೌಡ
ಹೊಸ ಕುಬಸ ಹರ್ಕೊಂಡ ಬಿದ್ದಿ ಆದಿತ ಬಲು ಕೇಡ.
ಹರ್ಕೊಂಡ ಬಿದ್ದಿ ಆದಿತ ಬಲು ಕೇಡ.
ಏ ಕುಬಸದಾಗ ಕೂಣ ಕೆಳತನ ಮರ್ತ ಬಿಡಬ್ಯಾಡ. ಏ ಮೂರು ಮೂಲಿ ಆಕಾರ ಗಂಡ ಅರ್ಬಿ, ಮೂರು ಮೂಲಿ ಆಕಾರ ಗಂಡರ್ಬಿ ಬಗಲೆತ್ತಿ ನೋಡ.
ಹುಲಿ ಆಕಾರ ನೋಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ಅವರ ಮನೆಯ ಬಾಳಿ ಮರ್ತ ಬೇಡ, ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ.
ಅವರ ಮನೆಯ ಬಾಳಿಯ ಗೇರಿ ಮರುತಾನಿಯ ಬೀಡ ಭಕ್ತಿಯಿಂದ ಗಂಡನ ಮನೆ.
ಏ ತವರ ಮನೆಯ ಮಸಿಮನಾಳ ಊರ, ತವರ ಮನೆಯ ಮಸಿಮನಾಳ ಊರ ಮರತನಿ ಬೇಡ.
ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ಅವರ ಮನೆಯ ಬಾಳಿ
ಅವರ ಮನೆಯ ಮಸುಬನಾಳ ಊರ ಮರುತಾನಿ ಬೀಡ ಭಕ್ತಿಯಿಂದ ಗಂಡನ ಮನೆ.
ಗಂಡನ ಮನೆ ಕೊಂಡಾಡ.
ಏ ಕುಬಸದಾಗ ಗಂಡರಿವ್ಯಾಕ ಒಡ ಹೇಳದೌಡ.
ಒಡದೇಳದೌಡ.
ಕುಬಸದಾಗ
ಹಾ ಹಾ ಗಂಡರ್ ಬ್ಯಾಕ ಎಲ್ಲೈತಿ?
ಹೌದು ಬಗಲಾಗ
ಯಾಕ ಅಲ್ಲೇ ಯಾಕೆ ಹಚ್ಚಿರು?
ಬರ್ತಾಳ, ಬಂದ್ ಹೇಳ್ತಾಳ.
ಅಲ್ಲ, ಎದೆ ಮೇಲೆ ರಗಡ್ ಜಾಗ ಇತ್ತು, ತುಪ್ಪದ ರಗಡ್ ಜಾಗ ಇತ್ತು.
ಹೌದು.
ಅದ ಬಗಲ್ ಮ್ಯಾಲ ತೋಳ್ ಮೇಲೆ ರಗಡ್ ಜಾಗ ಇತ್ತು.
ಅಂದ್ರ
ಹಿಂದೂ ಇತ್ತು ಮುಂದೂ ಇತ್ತು, ಬಗಲಾಗ ಯಾಕೆ ಹಚ್ಚಿರ ಅಂತ ಕೇಳ್ತೀಯ
ಅಲ್ಲಿ ಯಾಕೆ ಹಚ್ಚಿರ ಮರಿಗೆ? ಅದು ತ್ರಿಕೋಣ ಮಾಡಿ ಹಚ್ಚಾರ.
ನೋಡು.
ಹಾ.
ಒಂದ್ ಕಟ್ಗಿ ಕುಬಸ ನಾವು ಶೇರ್ಜಿ ಅಂಗಡಿ ತರಾಕ್ ಹೋದ್ರೆ ಏನ್ ಮಾಡ್ತಾನ ಶೇರ್ಜಿ?
ಏನ್ ಮಾಡ್ತಾನು?
ಚಕ್ಕ ಚೌಕ ಹೊರ್ತಾನ.
ಹೌದು, ಚಕ್ ಚೌಕ್ ಮಾಪ್ ಮಾಡಿ ಒಂದ್ ಕಟ್ಟಿಗೆ ಹೊಡ್ತಾನ.
ನಮಗ ಕೂಡ ಹೆಂಗ್ ಮಾಡ್ತಾನ? ತ್ರಿಕೋನ ಮಾಡಿಸಿ ಕೊಡ್ತಾನ ಶೇರ್ಜಿ.
ಹೌದು. ಹೌದು.
ಹೌದ್ ಹೌದ್.
ಅದನ್ನ ಹೋದ ನಮ್ಮ ಚಿಂಪಿಗೆ ಅನ್ನತಿಲ್ಲ, ಹೋದ್ ಹಾಕಾಕ್ ಹಾಕಾಳೈಕಿ.
ಹೌದು.
ಅವೇನ್ ಮಾಡ್ತಾನು?
ತ್ರಿಕೋಣ ಕತ್ತರಿಸ್ತಾನು.
ನೀ ಹೆಂಗ್ ಮಾಪ್ ತಗೋತಾನೆಲ್ಲ?
ಮೇಯಾಗೆಲ್ಲ ಮಾಪ್ ತಗೋತಾನ,
ಹೌದು.
ಎದೆ ಕೊಳಪಟ್ಟಿ ಎಲ್ಲ ಮಾಪ್ ತಗೋತಾನ.
ಬಗಲಾಗ ತಿರ್ಕೊಂಡಿರ್ತಾನ.
ಬಗಲಾಗ ತ್ರಿಕೋಣ ಮಡ್ಚ್ಕೋ ಕತ್ತರಿಸ್ತಾನ. ಅಲ್ಲೇ ಯಾಕೆ ಕತ್ತರಿಸ್ತಾನ ನಾ ಕೇಳಕತ್ತಾನ.
ಹೇಳ್ತಾರ ಶಾನ್ಯಾರ್ದಾರ.
ಯಾರ್ಯಾರ್ದಾರ ಅಲ್ಲೇ ಯಾಕೆ ಬಂತದ?
ಹೌದೌದು ಹೌದೌದು.
ರಗಡ್ ಎದೆ ಮೇಲೆ ದುಬ್ಬದ ಮೇಲೆ ಜಾಗ ಐತ್ಲ, ಅಲ್ಲಿ ತಿರ್ಕೊಂಡ್ ಮಡ್ಚಿ ಹಚ್ಬೇಕಾಗಿತ್ತು ಹೇಳ್ತಾರ.
ಹಾ ಹಾ. ಹೇ ಕುಬಸದಾಗ ಗಂಡರಿ ಬ್ಯಾಕ ಒಡದ್ ಹೇಳತೌಳ, ತರ್ಕ ಮಾಡಿ ಕುಂತ ದೈವಾಕ ಉತ್ತರ.
ಕುಂತ ದೈವಾಕ ಉತ್ತರ ಹೇಳಿ ಹಾಡ
ಏ ಮುನೋಳು ಶನಿ ಪದ ಮಾಡಿ ಹೇಳ್ಯಾನ ನಾಗೇಶ್ ಅವ್ರ.
ಹೇಳ್ಯಾನ ನಾಗೇಶ್ ಅವ್ರ ತೋಡ.
ಏ ಸುಳ್ಳ ಪಳ್ಳ ಹೇಳಿದಾರ, ಸುಳ್ಳ ಪಳ್ಳ ಹೇಳಿದಾರ ಬಿಡಾಕಿಲ್ಲ ನೋಡ.
ಬಿಡಾಕಿಲ್ಲ ನೋಡ ಭಕ್ತಿಲಿಂದ ಗಂಡನ ಮಣಿ ಕೊಂಡಾಡ. ಅವರ ಮನೆಯ ಬಾಳಿಗೇರಿ ಬೇಡ
ಅವರ ಮನೆಯ ಬಾಳಿಯ ಗೇರಿ ಮರುತಾನಿಯ ಬೀಡ ಭಕ್ತಿಲಿಂದ ಗಂಡಲ
ಗಂಡನ ಮನೆ ಕೊಂಡಾಡ.
ಏ ತವರ ಮಣಿಯ ಬಾಳಿಯಗೇರಿ ಮರತನಿ ಬೀಡ, ಭಕ್ತಿಲಿಂದ ಗಂಡನ ಮನೆ ಕೊಂಡಾಡ.
ಭಕ್ತಿಯಲ್ಲಿಂದ ಗಂಡನ ಮನೆ ಕೊಂಡಾಡ. ಅವರ.
ತವರ ಮಣಿಯ ಬಾಳಿಯಗೇರಿ ಮರತಾನಿ ಬೀಡ, ಭಕ್ತಿಲಿಂದ ಗಂಡನ ಮನೆ ಕೊಂಡ.